ಕುಮಟಾ ತಾಲೂಕಿನಲ್ಲಿ ಅಕ್ರಮ ಮರಳುಗಾರಿಕೆ ಮಾಡುವವರ ಗೂಂಡಾಗಿರಿ ಮಿತಿಮೀರಿದೆ. ಅಕ್ರಮ ಮರಳುಗಾರಿಕೆ ಕಡಿವಾಣ ಹಾಕಲು ಬಂದ ಅಧಿಕಾರಿಗಳನ್ನೇ ದಿಗ್ಬಂಧನಕ್ಕೊಳಪಡಿಸಿ ಬೆದರಿಸಿರುವುದಲ್ಲದೆ ಅಕ್ರಮ ಮರಳುಗಾರಿಕೆ ವಿರುದ್ಧ ದೂರು ನೀಡಿದ ವ್ಯಕ್ತಿಯೊಬ್ಬರ ಮನೆಗೆ ರಾತ್ರೋರಾತ್ರಿ ಮೂವತ್ತು ಜನರ ತಂಡ ನುಗ್ಗಿ ಬೆದರಿಕೆ ಹಾಕಿರುವ ಘಟನೆ ಕುಮಟಾ ತಾಲೂಕಿನ ಮಿರ್ಜಾನ್ನ ಎತ್ತಿನಬೈಲಲ್ಲಿ ನಡೆದಿದೆ.
ಹೌದು, ಕುಮಟಾ ತಾಲೂಕಿನ ಅಕ್ರಮ ಮರಳುಗಾರಿಕೆ ನಡೆಸುವವರ ಗೂಂಡಾಗಿರಿ ಮಿತಿ ಮೀರಿದೆ. ಇವರು ನಡೆಸುವ ವ್ಯಾಪಕ ಅಕ್ರಮ ಮರಳುಗಾರಿಕೆಯಿಂದ ಮತ್ಸ್ಯ ಸಂತತಿ ಅವನತಿಯ ಹಾದಿಯಲ್ಲಿದ್ದು, ಮತ್ಸ್ಯ ಕ್ಷಾಮದಿಂದ ಬಳಲುತ್ತಿರುವ ಅಲ್ಲಿನ ಮೀನುಗಾರರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಈ ಸಂಬಂಧ ಆ ಭಾಗದ ಸ್ಥಳೀಯರು ಅಕ್ರಮ ಮರಳುಗಾರಿಕೆಗೆ ತೀವ್ರ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಆದರೂ ಅಲ್ಲಿನ ಅಕ್ರಮ ಮರಳು ದಂಧೆಗೋರರು ಯಾವ ವಿರೋಧಕ್ಕೂ ತಲೆಕೆಡಿಸಿಕೊಳ್ಳದೆ ಮರಳುಗಾರಿಕೆಯನ್ನ ಅವ್ಯಾಹತವಾಗಿ ನಡೆಸುತ್ತಿರುವುದರಿಂದ ಮಿರ್ಜಾನ್ ಎತ್ತಿನಬೈಲ ನಿವಾಸಿಯಾದ ಸಾಮಾಜಿಕ ಕಾರ್ಯಕರ್ತರಾದ ಮೋಹನ ಪಟಗಾರ್ರವರು ಈ ಸಂಬಂಧ ಭೂವಿಜ್ಞಾನ ಮತ್ತು ಗಣಿ ಇಲಾಖೆಯ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದರು. ಹಾಗಾಗಿ ದಿವ್ಗಿ ಭಾಗದಲ್ಲಿ ನಡೆಯುವ ಅಕ್ರಮ ಮರಳುಗಾರಿಕೆ ನಡೆಯುವ ಸ್ಥಳ ಪರಿಶೀಲನೆಗೆ ಆಗಮಿಸಿದ ಭೂವಿಜ್ಞಾನಿ ಮಂಜುನಾಥ್ ಶನಿಯಾರ್ ದೇವಾಡಿಗ, ಗಣಿ ಇಲಾಖೆಯ ಕಿರಿಯ ಇಂಜಿನಿಯರ್ ಮಂಜುನಾಥ್ ತಿಮ್ಮಯ್ಯ ದೇವಾಡಿಗ ಮತ್ತು ದಿವ್ಗಿ ಗ್ರಾಮ ಪಂಚಾಯತ್ ಲೆಕ್ಕಾಧಿಕಾರಿ ಚರಣ್ ಮರಾಠಿ ಅವರು ಅಕ್ರಮ ಮರಳುಗಾರಿಕೆ ನಡೆಯುವ ಸ್ಥಳದಲ್ಲಿ ಟ್ರಂಚ್ ಕಾಮಗಾರಿ ನಡೆಸಲು ಮುಂದಾಗಿದ್ದರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ಮೂರೂರಿನ ಶ್ರೀಧರ ಗಣಪತಿ ಹೆಗಡೆ ಮತ್ತು ದಿವ್ಗಿ ಗ್ರಾಮ ಪಂಚಾಯತ್ ಸದಸ್ಯ ವಿನಾಯಕ ದೇಶಭಂಡಾರಿ ಎಂಬುವವರ ನೇತೃತ್ವದ ತಂಡ ಅಧಿಕಾರಿಗಳನ್ನ ದಿಗ್ಬಂಧನಗೊಳಪಡಿಸಿ ಟ್ರೆಂಚ್ ಕಾಮಗಾರಿ ಮುಂದುವರಿಸಿದರೆ ಚಪ್ಪಲಿಯಿಂದ ಹೊಡೆಯುವುದಾಗಿ ಬೆದರಿಕೆ ಹಾಕಿರುವುದಲ್ಲದೆ ಅಧಿಕಾರಿಗಳ ಕೈ ಹಿಡಿದು ಎಳೆದಾಡಿದ್ದಲ್ಲದೆ ಅವರ ಮೊಬೈಲ್ ಕಿತ್ತುಕೊಂಡು ನಿಂದಿಸಿ ಭಯ ಹುಟ್ಟಿಸಿದ್ದಾರೆ. ಈ ಗೂಂಡಾಗಿರಿಯ ಬಗ್ಗೆ ಭೂವಿಜ್ಞಾನಿ ಮಂಜುನಾಥ್ ಶನಿಯಾರ ದೇವಾಡಿಗ ಅವರು ತಮ್ಮ ಇಲಾಖೆಯ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಬೆದರಿಕೆ ಮತ್ತು ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಆರೋಪಿಗಳ ವಿರುದ್ಧ ಪೊಲೀಸ್ ಪ್ರಕರಣ ದಾಖಲಿಸಿದ್ದಾರೆ. ಅಧಿಕಾರಿಗಳನ್ನ ಬೆದರಿಸಿದ ಈ ಅಕ್ರಮ ಮರಳು ದಂಧೆಕೋರರು ಅಧಿಕಾರಿಗಳಿಗೆ ದೂರು ನೀಡಿದ ಮಿರ್ಜಾನ್ ಎತ್ತಿನ ಬೈಲ ನಿವಾಸಿ ಮೋಹನ್ ಪಟ್ಗಾರ್ ಅವರ ಮನೆಗೂ ರಾತ್ರಿ ಹೊತ್ತಿನಲ್ಲಿ ತೆರಳಿದ ಮೂವತ್ತು ಜನರ ತಂಡ ಅವರನ್ನ ಹಾಗೂ ಅವರ ಕುಟುಂಬದವರನ್ನ ಬೆದರಿಸಿದೆ. ಮೋಹನ್ ಪಟ್ಗಾರ್ ಮನೆಯಲ್ಲಿ ಅವರ ಪತ್ನಿ ಹಾರ್ಟ್ ಪೇಷಂಟ್ ಆಗಿದ್ದು, ಪುತ್ರಿ ಕಾಲೇಜು ವಿದ್ಯಾರ್ಥಿನಿಯಾಗಿದ್ದಾಳೆ. ಈ ಮೂವರು ಇರುವ ಮನೆಗೆ ರಾತ್ರಿ ಹೊತ್ತಿನಲ್ಲಿ ನುಗ್ಗಲು ಪ್ರಯತ್ನಿಸಿರುವುದಲ್ಲದೆ ಮೋಹನ್ ಪಟ್ಗಾರ್ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆಗೆ ಮುಂದಾಗಿದ್ದರು ಎನ್ನಲಾಗಿದೆ. ಅಷ್ಟರಲ್ಲಿ ಮೋಹನ ಪಟ್ಗಾರ್ ಅಲ್ಲಿಂದ ತಪ್ಪಿಸಿಕೊಂಡು ಮನೆಯೊಳಕ್ಕೆ ತೆರಳಿ ಬಾಗಿಲು ಹಾಕಿಕೊಂಡರು. ಹೊರಭಾಗದಲ್ಲಿ ಗೌಜಿ ಗದ್ದಲ ಎಬ್ಬಿಸಿ ಇನ್ನೊಮ್ಮೆ ಮರಳುಗಾರಿಕೆ ವಿರುದ್ಧ ದೂರು ನೀಡಿದರೆ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಜೀವ ಬೆದರಿಕೆ ಹಾಕಿದ್ದಾರೆ ಎಂದು ಮೋಹನ್ ಪಟ್ಗಾರ್ ಕುಮಟಾ ಪೊಲೀಸ್ ಠಾಣೆಯಲ್ಲಿ ನೀಡಿದ ದೂರಿನಲ್ಲಿ ಆರೋಪಿಸಿದ್ದಾರೆ. ಮೂಳೂರಿನ ಶ್ರೀಧರ ಗಣಪತಿ ಹೆಗಡೆ ಮತ್ತು ದಿವ್ಗಿ ಗ್ರಾಮ ಪಂಚಾಯತ್ ಸದಸ್ಯ ವಿನಾಯಕ ದೇಶಭಂಡಾರಿ ಸೇರಿದಂತೆ ದಿವ್ಗಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸಂಗೀತಾ ದೇಶಭಂಡಾರಿ, ದಿವ್ಗಿಯ ರಮೇಶ್ ಅಂಬಿಗ, ನಿತ್ಯ ಅಂಬಿಗ, ಪಾಂಡು ಅಂಬಿಗ, ಸಚಿನ್ ದೇಶಭಂಡಾರಿ, ಸಂದೀಪ್ ದೇಶಭಂಡಾರಿ, ಭಾಸ್ಕರ ಅಂಬಿಗ, ಮಿರ್ಜಾನಿನ ಜಗದೀಶ್ ಗಿರಿಯನ್, ತಂಡ್ರಕುಳಿಯ ರಾಜು ಅಂಬಿಗ, ಗಣಪತಿ ಅಂಬಿಗ, ಮಂಜು ಅಂಬಿಗ, ದುಂಡಕುಳಿಯ ಗೋಪಾಲಗೌಡ ಇವರ ವಿರುದ್ಧ ಪ್ರಕರಣ ದಾಖಲಾಗಿದ್ದು, ಈ ಬಗ್ಗೆ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಈ ಪ್ರಕರಣದ ಪ್ರಮುಖ ಆರೋಪಿಗಳು ಕುಮಟಾ.
ಪ್ರಭಾವಿ ಜನಪ್ರತಿನಿಧಿಯೊಬ್ಬರ ಪರಮಾಪ್ತರಾಗಿದ್ದು, ಈ ದುಷ್ಕೃತ್ಯದ ವಿರುದ್ಧ ಪ್ರಕರಣ ದಾಖಲಿಸದಂತೆ ಆ ಪ್ರಭಾವಿ ಜನಪ್ರತಿನಿಧಿ ಪೊಲೀಸ್ ಅಧಿಕಾರಿಗಳ ಮೇಲೂ ಸಾಕಷ್ಟು ಒತ್ತಡ ಹೇರಿದ್ದರು ಎನ್ನಲಾಗಿದೆ. ಆದರೆ ಈ ಗ್ಯಾಂಗ್ ಅಧಿಕಾರಿಗಳಿಗೂ ಬೆದರಿಸಿದ್ದರಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಅವರ ಸೂಚನೆಯ ಮೇರೆಗೆ ಕುಮಟಾ ಪೊಲೀಸ್ ಅಧಿಕಾರಿಗಳು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಹಾಗಾಗಿ ಅಧಿಕಾರಿಗಳನ್ನು ಬೆದರಿಸಿದ ಪ್ರಮುಖ ಆರೋಪಿಗಳಿಗೆ ಈಗ ಬಂಧನದ ಭೀತಿ ಕೂಡ ಎದುರಾಗಿದ್ದು, ಅವರೆಲ್ಲ ಈಗ ತಲೆಮರೆಸಿಕೊಂಡಿದ್ದಾರೆ ಎನ್ನಲಾಗಿದೆ. ಪೊಲೀಸರು ಆರೋಪಿಗಳನ್ನ ಬಂಧಿಸಲು ಕಾರ್ಯಾಚರಣೆ ನಡೆಸಿರುವ ಮಾಹಿತಿ ಇದೆ. ಒಟ್ಟಾರೆ ಗೂಂಡಾಗಿರಿ ಮಾಡುವುದಿಲ್ಲ ಎಂದು ಹೋದಲ್ಲೆಲ್ಲ ಭಾಷಣ ಬಿಗಿಯುತ್ತಿರುವ ಪ್ರಭಾವಿ ಜನಪ್ರತಿನಿಧಿಯ ಬೆಂಬಲಿಗರೇ ಈಗ ಗೂಂಡಾಗಿರಿ ಮಾಡುತ್ತಿರುವುದು ಕುಮಟಾ ಜನತೆಯಲ್ಲಿ ಭಯದ ವಾತಾವರಣ ನಿರ್ಮಾಣವಾಗುವಂತಾಗಿದೆ. ಹಾಗಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. Canara plus news, Kumta.